Gulab jamun ಈಗ ಬಂದಿದೆ ನೋಡಿ, ನೋಡಿದ್ರೆ ಬಾಯಲ್ಲಿ ನೀರು ಬರ್ತಾ ಇದೆಯಲ್ಲ. gulab jamun ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ, ತುಂಬಾ ಚೆನ್ನಾಗಿರುವಂಥ ಖಾರ. ಹಾಗೆಯೇ ಹಲೋ ಸ್ನೇಹಿತರೆ, ಟೀ ಕಾಫಿ ಆಯಿತಾ? ಎಲ್ರಿಗೂ ಶುಭ ಸಂಜೆ. ಮೋಡ ಆಗ್ತಾ ಇದೆ ನೋಡಿ, ಫುಲ್ಲು ಮಳೆ ಬರೋ ಥರ ಆಗಿದೆ. ಈ ಕಡೆ ಬಂದ್ಬಿಟ್ಟು ಅಷ್ಟು ಕಾಣಿಸ್ತಾ ಇದೆ ನೋಡಿ, ಫುಲ್ಲು ಮೋಡ. ಬರಬೇಕು ಮಳೆ ಬರುತ್ತೆ ನೋಡಿ, ಯಾವ ರೀತಿ ಮೋಡ ಆಗಿದೆ ಹೆಂಗೆ ಕಾಣಿಸ್ತಾ ಇದೆಯಲ್ಲ ನೋಡಿ. ಈ ಥರ ನೋಡೋದಕ್ಕೆ ತುಂಬಾ ಖುಷಿ ಅನಿಸುತ್ತೆ. ಹಾಗೆ ತಂಗಾಳಿ ಬರ್ತಾ ಇದೆ, ಸ್ವಲ್ಪ ತಣ್ಣಗೆ ಗಾಳಿ ಥರ. ಹಾಗೆಯೇ ಕೋಗಿಲೆ ಕೂಗೋದನ್ನು ಕೇಳಿಸ್ಕೊಳ್ಳಿ ಸ್ನೇಹಿತರೆ. ನೋಡಿ ಈ ಕಡೆ ಈ ಕಡೆ ಅಂತ ಹೇಳಿದ್ರೆ ಈ ಕಡೆ ಕೇಳಿಸ್ತಾ ಇರುತ್ತೆ ನೋಡಿ, ಎಷ್ಟು ಇಂಪಾದ ಧ್ವನಿಯಲ್ಲಿ ಹಾಗೆ ಮಿಂಚ್ತಾ ಇದೆ. ಸ್ಟಾಪ್ ಮಾಡ್ತು. ಬೆಳಗ್ಗೆ ಟೈಮನ್ನು ಅಷ್ಟೇ ಚೆನ್ನಾಗಿ ಕೂಗ್ತಾ ಇರುತ್ತೆ. ಅದರಲ್ಲಿ ಅಲ್ಲಿ ದೇವಸ್ಥಾನ ಕಾಣಿಸ್ತಾ ಇದೆಯಾ ನೋಡಿ, ಅಲ್ಲಿ ದೇವಸ್ಥಾನ ಕಾಣಿಸ್ತಾ ಇದೆಯಲ್ಲ, ಆ ದೇವಸ್ಥಾನದ ಹತ್ರ ಇರೋ ಮರದಲ್ಲೇ ಕೂಗುವಂಥದ್ದು. ಹಾಡು ಹಾಕಿರ್ತಾರಲ್ಲ ಬೆಳಗ್ಗೆ ಟೈಮ್, ಭಕ್ತಿಗೀತೆ ಅವೆಲ್ಲ ಹಾಕಿರ್ತಾರಲ್ಲ, ಹಾಗಾಗಿ ಸ್ವಲ್ಪ ಅದನ್ನೆಲ್ಲ ಮ್ಯೂಟ್ ಮಾಡಬೇಕಾಗುತ್ತೆ. ಹಾಗಾಗಿ ಅದನ್ನು ಅಷ್ಟಾಗಿ ಇದನ್ನು ಆಗೋದಿಲ್ಲ ಸ್ನೇಹಿತರೆ. ಈ ಟೈಮಲ್ಲಿ ಒಂದೊಂದು ಸಲ ನೋಡಿ, ಮಧ್ಯಾಹ್ನ ಯಾವಾಗಾದರೂ ಚೆನ್ನಾಗಿ ಕೇಳಿಸ್ತಾ ಇರುತ್ತೆ. ಬರೋಣ ಅಂತಂದರೆ ಇಲ್ಲಪ್ಪ ಬಂದು ಇದನ್ನು ಮಾಡ್ಕೊಳ್ಳಿ ಅನ್ನೋದಕ್ಕೆ ಬರೋದಿಲ್ಲ. ಈಗ ನೋಡೋಣ, ಮತ್ತೆ ಈಗ ಸ್ಟಾಪ್ ಮಾಡಿದೆ, ಮತ್ತೆ ನೋಡೋಣ ತಡೀರಿ. ಹಂಗೆ ಹಾಕಿ ಏನಾದರೂ ಇದನ್ನ ಮತ್ತೆ ಕೂಗೋದು ಕೇಳಿಸ್ತು ಅಂತಂದರೆ ಮಾಡ್ತೀನಿ. ಗಿಡಗಳೆಲ್ಲ ನೋಡಿ ಯಾವ ರೀತಿ ಕಾಣಿಸ್ತಾ ಇದೆ. ಮಳೆ ಬಂತು ಸ್ನೇಹಿತರೆ, ಬಟ್ಟೆಗಳೆಲ್ಲ ತಗೊಂಡೋಗೋಣ ಅಂತ ಬಂದಿದ್ದೆ, ಆ ಕಡೆಯಿಂದ ಮಳೆ ಬಂತು ನೋಡಿ. ಮೋಡ ಈ ರೀತಿಯಾಗಿ ಒಂಥರ ಕೆಳಗಿದ್ದು ಆಯಿತು ಅಂದರೆ ಖಂಡಿತವಾಗ್ಲೂ ಮಳೆ ಬರುತ್ತೆ ಅಂತ. ಅದೆಲ್ಲ ಮಳೆ ಇಳಿತಾ ಇರುವಂಥದ್ದು ಅಂದರೆ ಬರುತ್ತೆ ಅನ್ನೋ ಅರ್ಥ. ನೋಡಿ ಮಿಂಚ್ತಾ ಇದೆ. ನೋಡೋಣ ಸ್ನೇಹಿತರೆ, ನೋಡಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಎಷ್ಟು ಚೆನ್ನಾಗಿ ಸಖತ್ತಾಗಿದೆ ಸ್ನೇಹಿತರೆ. ಹಾಗೆ ಇಲ್ಲಿ ನೋಡಿ ಬಂದ್ಬಿಟ್ಟು ಯಾವ ರೀತಿ ಕಾಣಿಸುತ್ತೆ. ಈ ಗಿಡದಲ್ಲಿ ನೋಡಿ ಸ್ನೇಹಿತರೆ, ಸಾಯಂಕಾಲ ಎಷ್ಟು ಐದು ಗಂಟೆ ಆಗ್ತಾ ಇದೆ ಅನ್ನೋ ಟೈಮಲ್ಲೇ ಹೂವೆಲ್ಲ ಈ ರೀತಿಯಾಗಿ ಬಿ ಹರಳ್ತಾ ಇರುತ್ತೆ. ಇಲ್ಲೆಲ್ಲ ಇದೆ, ತುಂಬಾ ಚೆನ್ನಾಗಿ ಪರಿಮಳ ಬರ್ತಾ ಇರುತ್ತೆ ನೋಡಿ, ಇಲ್ಲೆಲ್ಲ ಹರಳ್ತಾ ಇದೆ.
ನೋಡಿ, ಒಂದು ಗುಲಾಬಿಯೂ ಆಗುತ್ತೆ ನಾಳೆ. ಹಾಗೆಯೇ ತುಳಸಿ ಗಿಡ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಹಾಗೆಯೇ ಡೈರೆ ಗಿಡ ಎಲ್ಲ ತುಂಬಾ ಚೆನ್ನಾಗಿ ಬಂದಿದೆ ಸ್ನೇಹಿತರೆ. ಸೊಪ್ಪು ಅದರೊಳಗಡೆ ಕಾಣಿಸ್ತಾನೆ ಇಲ್ಲ. ನಾಳೆಗೆಲ್ಲ ಸೊಪ್ಪು ತೆಗೆದು ಬಿಡೋಣ, ಚೆನ್ನಾಗಾಗುತ್ತೆ ನೋಡಿ. ಇದರಲ್ಲೂ ಎಷ್ಟು ಚೆನ್ನಾಗಿ ಬಂದಿದೆ. ಇವಾಗಂತೂ ಹೊಲದಲ್ಲಿ ತುಂಬಾ ಚೆನ್ನಾಗಿ ಸೊಪ್ಪು ಸಿಗ್ತಾ ಇರುತ್ತೆ. ಇರಲಿ ಸ್ನೇಹಿತರೆ, ಆಯಿತು. ಯಾಕೋ ಕೋಗಿಲೆ ಕೂಗೋದನ್ನ ಅಲ್ಲಿಗೆ ನಿಲ್ಲಿಸ್ತು, ನಾನು ಕೆಳಗಡೆ ಹೋಗ್ತೀನಿ. ಸಿಹಿಯಾದ ಕ್ಷಣಕ್ಕೆ ಸಿಹಿ ಏನಾದರೂ ಮಾಡಲೇಬೇಕಲ್ವಾ, ಹಾಗಾಗಿ ಗುಲಾಬ್ ಜಾಮೂನ್ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಯಾವಾಗಲೂ ತೊಗೊಂಡು ಬಂದು ಇಟ್ಟಿರ್ತಾರೆ, ಇರುತ್ತೆ ಮನೇಲಿ, ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಇಲ್ಲಿ ಎಲ್ಲ ಹಿಟ್ಟನ್ನು ಕಲಸಿಟ್ಟು ನಂತರದಲ್ಲಿ ಸಕ್ಕರೆ ಪಾಕಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ.
ನೀವು ಗುಲಾಬ್ ಜಾಮೂನ್ ತಿನ್ಬೇಕು.
ಅದನ್ನೆಲ್ಲ ಡೀಟೇಲಾಗಿ ಏನು ಶೇರ್ ಮಾಡ್ಕೊಂಡಿಲ್ಲ ಸ್ನೇಹಿತರೆ ನಾನು. ಹಾಗೆಯೇ ನೆಕ್ಸ್ಟ್ ಇಲ್ಲಿ ಬಂದ್ಬಿಟ್ಟು
ಹಾಯ್ ಫ್ರೆಂಡ್ಸ್,
ಶೇಂಗಾ ಬೀಜ ಎಲ್ಲ ಹುರ್ಕೊಳ್ತಾ ಇದ್ದೀನಿ. ಚಟ್ನಿ ಪುಡಿ ಹಾಗೆಯೇ ಪಲ್ಯಗಳಿಗೆಲ್ಲ ಹಾಕೋದಕ್ಕೆ ಸ್ವಲ್ಪ ಬೇಕಾಗುತ್ತೆ, ಹಾಗಾಗಿ ಇದನ್ನು ಹುರಿದಿಟ್ಟು ಪುಡಿ ಎಲ್ಲ ಮಾಡೋದು ತೋರಿಸಿದ್ದೀನಿ, ನೋಡ್ಕೊಂಬನ್ನಿ.
ಶೇಂಗಾ ಬೀಜ ಹುರ್ಕೊಳ್ತಾ ಇದ್ದೀನಿ. ಕಡಲೆ ಬೀಜ, ಕಡಲೆಕಾಯಿ ಬೀಜ ಸ್ನೇಹಿತರೆ, ನಮ್ಮೂರ ಕಡೆ ನಾವು ಕಡಲೆಕಾಯಿ ಬೀಜ ಅಂತ ಕರೆಯೋದು. ಚಟ್ನಿ ಪುಡಿಗೆಲ್ಲ ಮಾಡೋದಕ್ಕೆ ಸ್ವಲ್ಪ ಬೇಕಾಗಿತ್ತು. ಹಾಗೆಯೇ ಸ್ವಲ್ಪ ಪಲ್ಯಗಳು ಮಾಡೋ ಟೈಮಿಗೆಲ್ಲ ಹಾಕೋದಕ್ಕೆ ಬೇಕಾಗುತ್ತಲ್ವ, ಹಾಗಾಗಿ ಮಾಡಿಟ್ಕೊಳ್ಳೋಣ ಅಂತೇಳಿ ಮಾಡ್ತಾ ಇದ್ದೀನಿ. ಸ್ವಲ್ಪ ಚೆನ್ನಾಗಿ ಹುರ್ಕೊಂಡ್ಬಿಟ್ಟು ಮೇಲ್ಗಡೆ ಇರೋದು ಚಟ್ನಿ ಪುಡಿಗೆಲ್ಲ ಸಿಪ್ಪೆ ಹಾಗೆ ಹಾಕ್ಕೊಳ್ಬೋದು, ಏನಾಗಲ್ಲ, ಚೆನ್ನಾಗಿರುತ್ತೆ. ಸ್ವಲ್ಪ ಏನಾದರೂ ಒಂದೊಂದು ಸ್ವಲ್ಪ ಅಲ್ಲೇ ಒಂದು ವರ್ಷಕ್ಕೆ ಕಡಲೆಕಾಯಿ ಆಗ್ತಾ ಬಂತಲ್ವ, ಹಾಗಾಗಿ ಸ್ವಲ್ಪ ಇದಾಗ್ತಾ ಇದೆ. ಒಂದೊಂದು ಏನಾದರೂ ಹುಳ ಅದು ಇತ್ತು ಅಂತ ಅನ್ನೋದಕ್ಕೋಸ್ಕರ ಸ್ವಲ್ಪ ಹುರಿದ್ಬಿಟ್ಟು ಸಿಪ್ಪೆ ಎಲ್ಲ ತಕ್ಕೊಳ್ತೀನಿ. ನಂತರದಲ್ಲಿ ಪುಡಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂತ. ಯಾವ ರೀತಿಯಾಗಿ ಇದು ಮಾಡ್ತಾ ಇದೆ ನೋಡಿ ಸ್ನೇಹಿತರೆ. ಈ ರೀತಿಯಾಗಿ ಚೆನ್ನಾಗಿ ಹುರ್ಕೊಳ್ಬೇಕು ಸ್ನೇಹಿತರೆ. ಈಗ ಆಗಿದೆ ಸ್ನೇಹಿತರೆ, ಸಾಕು. ಅಷ್ಟು ಇದೆ. ಸ್ವಲ್ಪ ತಣ್ಣಗಾಗಿದ್ದ ನಂತರ ಸಿಪ್ಪೆ ತೆಕ್ಕೊಳ್ಳೋಣ. ಮೊದಲಿಗೆ ಶೇಂಗಾ ಬೀಜ ಎಲ್ಲ ತಣ್ಣಗಾಗಿದ್ದ ನಂತರದಲ್ಲಿ ಎಲ್ಲ ಸಿಪ್ಪೆ ಎಲ್ಲ ಬಿಡಿಸ್ಕೊಂಡ್ಬಿಟ್ಟು ಇಲ್ಲಿ ಒಂದೆರಡು ಕಪ್ ಅಷ್ಟು ನಾನು ಮಿಕ್ಸಿ ಮಾಡೋದಕ್ಕೆ ರುಬ್ಕೊಳ್ಳೋದಕ್ಕೆ ಹಾಕ್ಕೊಳ್ತಾ ಇದ್ದೀನಿ, ಅಂದರೆ ಪುಡಿ ಮಾಡ್ಕೊಳ್ಳೋದಕ್ಕೆ. ನಂತರದಲ್ಲಿ ಒಂದು ಒಂದು ಬೆಳ್ಳುಳ್ಳಿಯನ್ನು ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಜಾ ಹೆಚ್ಚಿಗೆ ಆಯ್ತಂದರೆ ಅದೇ ಸ್ಮೆಲ್ ಬರ್ತಾ ಇರ್ತತೆ, ಹಾಗಾಗಿ ನಂತರದಲ್ಲಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಖಾರದ ಪುಡಿ, ಹಾಗೆಯೇ ಉಪ್ಪು, ಸ್ವಲ್ಪ ಹುಣಸೆಹಣ್ಣು, ನಂತರದಲ್ಲಿ ಸ್ವಲ್ಪ ಕರಿಬೇವು, ಅದನ್ನು ಸ್ವಲ್ಪ ಬಿಸಿ ಮಾಡಿಬಿಟ್ಟು ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಹೆಚ್ಚಿಗೆ ದಿನ ಇಟ್ಕೊಳ್ಳೋದಾದರೆ ನಮಗೆ ಸ್ವಲ್ಪ ದಿನಕ್ಕೆ ಎಲ್ಲ ಇದಾಗ್ಬಿಡುತ್ತೆ. ಹಾಗಾಗಿ ನೋಡಿ ಈ ರೀತಿಯಾಗಿ ಬಂದಿದೆ ಸ್ನೇಹಿತರೆ. ಹುಡಿ ಹುಡಿಯಾಗಿ ಈ ರೀತಿಯಾಗಿ ಮಿಕ್ಸಿ ಮಾಡ್ಕೊಂಡ್ವಿ ಅಂದರೆ ತುಂಬ ಚೆನ್ನಾಗಿರುತ್ತೆ. ಕಲ್ಲಲ್ಲಿ ಕುಟ್ಟಿ ಮಾಡಿದ್ವಿ ಅಂದರೆ ಇನ್ನೂ ಚೆನ್ನಾಗಿರುತ್ತೆ. ನೋಡ್ಕೊಂಬನ್ನಿ.
ಇಲ್ಲಿ ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಅದು ಬಿಸಿಯಾಗಿದ್ದ ನಂತರದಲ್ಲಿ ಸ್ವಲ್ಪ ಸಾಸಿವೆ ಹಾಕ್ಕೊಂಡಿದ್ದೀನಿ. ನಂತರದಲ್ಲಿ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕರಿಬೇವು ಹಾಕ್ಕೊಳ್ಳೋಣ. ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಆಗಿದ ನಂತರದಲ್ಲಿ ಇಟ್ಕೊಂಡಿರುವಂಥ ಖಾರ ಹಾಗೆಯೇ ಬೇಯಿಸಿದ್ದಂಥ ನುಗ್ಗೆಕಾಯಿ ಬೇಳೆ ಎಲ್ಲ ಸೇರಿಸ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ನಮಗೆ ನೀರಿಂದ ಎಷ್ಟು ಬೇಕು ನೋಡಿ, ಗಟ್ಟಿಯಾಗಬೇಕಾ ತೆಳುವಾಗಬೇಕಾ ನೋಡಿಬಿಟ್ಟು ನೀರನ್ನು ಸೇರಿಸ್ಕೊಳ್ಬೇಕು. ಕೇಳಿಸ್ತಾ ಇದೆಯಾ? ಮಳೆ ಸ್ವಲ್ಪ ಸುಮಾರು ಆದ್ರೂ ಗುಡುಗು ಮಿಂಚು ತುಂಬ ಇದೆ ನೋಡಿ. ಈ ರೀತಿಯಾಗಿ ಸಾಕು ನಮಗೆ ನೀರು ಇಷ್ಟೇ ಸಾಕಂತೀನಿ. ಸ್ವಲ್ಪ ಉಪ್ಪನ್ನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಬಿಟ್ಟು ಕುದಿಸ್ಕೊಂಡ್ರೆ ಸಾಂಬಾರು, ನುಗ್ಗೆಕಾಯಿ ಸಾಂಬಾರು ಬಿಸಿ ಬಿಸಿಯಾಗಿರುವಂಥದ್ದು ರೆಡಿಯಾಗುತ್ತೆ. ಉಪ್ಪು ಸೇರಿಸ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಈ ಹಂತದಲ್ಲಿ ಬೇಕಂದ್ರೆ ನೀವು ನೀರು ನೋಡ್ಕೊಳ್ಳಿ ಸ್ನೇಹಿತರೆ, ನನಗೇನ ಸಾಕು ಅನ್ನಿಸ್ತಾ ಇದೆ ಇಷ್ಟೇ. ಸ್ವಲ್ಪ ಸೇರಿಸ್ಕೊಳ್ಳಿ ನೋಡಿಕೊಂಡು, ಯಾಕಂದರೆ ಮುದ್ದೆಗೆ ಎಲ್ಲ ಅಂತಂದರೆ ಸ್ವಲ್ಪ ಪೂರ್ತಿ ಈ ಕಡೆ ತೆಳುವಾಗೂ ಇರಬಾರ್ದು, ಈ ಕಡೆ ಗಟ್ಟಿಯಾಗೂ ಇರಬಾರ್ದು, ಆ ರೀತಿಯಾಗಿರಬೇಕು. ಒಂದು ಒಂದೆರಡು ಕುದಿ ಕುದಿಸ್ಕೊಂಡ್ರೆ ರೆಡಿ ಆಗುತ್ತೆ.
ಆಮೇಲೆ ನನಗೆ ಟೇಸ್ಟ್ ಮಾಡ್ಸಿ ನೋಡೋಣ.
ಹ್ಞೂ ಇಡಿಯಪ್ಪ.
ಹಾಕು.
gulab jamun ಮಾಡೋಣ ಸ್ವೀಟ್ ಅಂತೇಳಿ ಮಕ್ಕಳಿಗೆಲ್ಲ ಇಷ್ಟ ಆಗುತ್ತೆ ಅಂತೇಳಿ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಈ ರೀತಿಯಾಗೆಲ್ಲ ಉಂಡೆ ಮಾಡಿಟ್ಕೊಂಡಿದ್ದೀನಿ. ಈಗ ಎಣ್ಣೆನೂ ಬಿಸಿಯಾಗಿದೆ, ಹಾಕ್ಕೊಳ್ಳೋಣ. ಬಿಸಿ ಬಿಸಿ ಸಾಂಬಾರು ಇದ್ರ ಜೊತೆಗೆ ಮುದ್ದೆ ಮಾಡಿಬಿಟ್ರೆ ಸಖತ್ತಾಗಿರುತ್ತೆ ಸ್ನೇಹಿತರೆ. ಹ್ಞೂ ಮುದ್ದೆ ಮಾಡಿಕೊಂಡು ಊಟ ಮಾಡೋಣ ಬನ್ನಿ. ಮಳೆ ಬರ್ತಾ ಇದೆ ಹೊರಗಡೆ, ಚಳಿಗೆ ನುಗ್ಗೆಕಾಯಿ ಸಾಂಬಾರು ಮುದ್ದೆಯನ್ನು ಜೊತೆಗೆ ಗುಲಾಬ್ ಜಾಮೂನ್. ಎಣ್ಣೆ ಬಿಸಿಯಾಗಿದ್ದ ನಂತರದಲ್ಲಿ ಒಂದೊಂದೇ ಉಂಡೆಗಳನ್ನು ಸೇರಿಸ್ಕೊಂಡು ನಾವು ಉಂಬಣ್ಣ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಂಡು ಸಕ್ಕರೆ ಪಾಕದಲ್ಲೇ ಹಾಕ್ಬಿಟ್ವಿ ಅಂತಂದರೆ ರುಚಿ ರುಚಿಯಾದ ಗುಲಾಬ್ ಜಾಮೂನ್ ರೆಡಿಯಾಗುತ್ತೆ ಸ್ನೇಹಿತರೆ. ಹಾಗೆಯೇ ನಿಮ್ಮೆಲ್ರಿಗೂ ಸ್ನೇಹಿತರೆ ಮತ್ತೊಮ್ಮೆ ಮಗದೊಮ್ಮೆ ನನ್ನ ಕಡೆಯಿಂದ, ನನ್ನ ಫ್ಯಾಮಿಲಿ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಇಲ್ಲಿವರೆಗೂ ಹೇಗೆಲ್ಲ ಸಪೋರ್ಟ್ ಮಾಡ್ಕೊಂಬಂದಿದ್ರೆ ಇನ್ನು ಮುಂದಕ್ಕೂ ನಿಮ್ಮ ಆಶೀರ್ವಾದ, ಆರೈಕೆ, ಸಪೋರ್ಟ್ ಇರಲಿ ಅಂತೇಳಿ ನಾನು ಕೇಳ್ಕೊಳ್ತೀನಿ ಈ ಮೂಲಕ. ನಿಮ್ಮೆಲ್ರಿಗೂ ಒಳ್ಳೆಯದಾಗಲಿ, ನಿಮ್ಮ ಜೊತೆ ನಮಗೂ ಒಳ್ಳೆಯದಾಗಲಿ ಅಂತ ನಾನು ಯಾವಾಗಲೂ ಹಾಗೆ ಕೇಳ್ಕೊಳ್ಳೋದು. ಇವತ್ತಿಂದ ಸಾಯಂಕಾಲದ್ದೆಲ್ಲ ಅಡುಗೆ ಈ ರೀತಿಯಾಗಿ ಎಲ್ಲ ಇತ್ತು ಸ್ನೇಹಿತರೆ. ಇವತ್ತಿನ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿತ್ತಂದರೆ ಪ್ಲೀಸ್ ಮರೀದೆ ನಿಮ್ಮ ಮುದ್ದಾದ ಒಂದು ಲೈಕ್ ಇರಲಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋರೆಲ್ರಿಗೂ ನನ್ನ ಕಡೆಯಿಂದ ತುಂಬ ಹೃದಯದ ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ನಿಮ್ಮ ನಿಮ್ಮ ನನ್ನ Savitha Ravi lifestyle vlogs ಏನಿದೆಯಲ್ಲ ಇನ್ನೂ ಎತ್ತರಕ್ಕೆ ಬೆಳೀಲಿ ಅಂತೇಳಿ ನೀವೆಲ್ಲರೂ ಹಾರೈಸಿ ಅಂತೇಳಿ ಈ ಮೂಲಕ ನಾನು ಕೇಳ್ಕೊಳ್ತೀನಿ ಸ್ನೇಹಿತರೆ. ಎಲ್ರಿಗೂ ಎಷ್ಟು ಧನ್ಯವಾದ ಹೇಳಿದ್ರೂ ಸಾಲದು ಸ್ನೇಹಿತರೆ. ಹಾಗಾಗಿ ಈ ಪುಟ್ಟದಾದ ಒಂದು ಏನು ಈ ಸಿಹಿ ದಿನಕ್ಕೆ ಸಿಹಿಯಾದ ಒಂದು ರೆಸಿಪಿ ಜೊತೆಗೆ ಇವತ್ತಿನ ವಿಡಿಯೋ ಇಲ್ಲಿಗೆ ಇದನ್ನು ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ರೆಸಿಪಿ ಮಾತುಗಳೊಂದಿಗೆ ಸ್ನೇಹಿತರೆ. ಅಲ್ಲಿವರೆಗೂ ನಿಮ್ಮೆಲ್ರಿಗೂ ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ. ನಿಮ್ಮೆಲ್ರಿಗೂ ಸಿಹಿಯಾದ ಗುಲಾಬ್ ಜಾಮೂನ್ ಅಂತೂ ಕೊಡೋದಕ್ಕಾಗೋದಿಲ್ಲ, ಅಟ್ಲೀಸ್ಟ್ ಈ ಮೂಲಕನಾದರೂ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ನಿಮ್ಮ ಅಭಿಪ್ರಾಯ ತಿಳಿಸಿ ಅಂತ ಕೇಳ್ಕೊಳ್ತೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತಂದರೆ ಮರೀದೆ ನಿಮ್ಮ ಮುದ್ದಾದ ಒಂದು ಲೈಕ್ ಇರಲಿ ಸ್ನೇಹಿತರೆ. ಧನ್ಯವಾದಗಳೊಂದಿಗೆ ನಿಮ್ಮ ಪ್ರೀತಿಯ ಸವಿತಾ ರವಿ. ನಮ್ಮ.